ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಲ್ಲಿ ಮುಳುಗಿದ್ದು ಶಿಕ್ಷಣ ಕ್ಷೇತ್ರವನ್ನು ಸಂಪೂರ್ಣ ಕಡೆಗಣಿಸಿದೆ ಎಂದು ವಿಧಾನ ಪರಿಷತ್ ಸದಸ್ಯ ವೈ.ಎ. ನಾರಾಯಣಸ್ವಾಮಿ ಕಿಡಿಕಾರಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬರುವಾಗ ಡಿಸೆಂಬರ್ ಒಳಗೆ ಏಳನೇ ವೇತನ ಆಯೋಗ ಒಪಿಎಸ್ಸಿ ಜಾರಿ ಮಾಡುವ ಭರವಸೆ ಈಡೇರಿಸುವಲ್ಲಿ ವಿಫಲವಾಗೋದ್ರ ಮುಖೇನ ಸಿದ್ದರಾಮಯ್ಯ ಸರ್ಕಾರಿ ನೌಕರರು ಮತ್ತು ಶಿಕ್ಷಕರಿಗೆ ಮೋಸ ಮಾಡಿದ್ದಾರೆ ಅಂತ ಟೀಕೆ ಮಾಡಿದರು. ನಗರದ ವಿವಿಧ ಶಾಲೆ ಕಾಲೇಜುಗಳಿಗೆ ಭೇಟಿ ನೀಡಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇರುವ ಹಿನ್ನೆಲೆ ಮತಯಾಚಿಸಿದ ಅವರು, ಸಿದ್ದರಾಮಯ್ಯ ಸರ್ಕಾರ ಶಿಕ್ಷಕರು ಮತ್ತು ನೌಕರರಿಗೆ ನೀಡಿರುವ ಭರವಸೆ ಈಡೇರಿಸಬೇಕು ಅಂತ ಒತ್ತಾಯ ಮಾಡಿದರು. ಕಾಂಗ್ರೆಸ್ ಚುನಾವಣಾ ಪ್ರಣಾಳಿಕೆಯಲ್ಲಿ ಎನ್ಪಿಎಸ್ ರದ್ದು, ಒಪಿಎಸ್ ಜಾರಿ ಮಾಡುವ ಭರವಸೆ ನೀಡಿದ್ದಾರೆ. ಇದನ್ನ ಕಾರ್ಯಗತಗೊಳಿಸಲು ಮುಂದಾಗಿಲ್ಲ ಅಂತ ಟೀಕಿಸಿದ ಅವರು, ಸರ್ಕಾರದ ಆರು ತಿಂಗಳ ಸಾಧನೆಯ ಪಕ್ಷಿ ನೋಟದಲ್ಲಿ ಇದರ ಪ್ರಸ್ತಾಪವೇ ಇಲ್ಲ ಎಂದರು. ಎನ್ಪಿಎಸ್ ಅಡಿ ಈಗಾಗಲೇ ನಿವೃತ್ತರಾಗಿರುವ ಕೆಲವು ಶಿಕ್ಷಕರ ಬದುಕು ನರಕವಾಗಿದೆ. ಅವರ ಮುಸ್ಸಂಜೆಯ ಜೀವನದಲ್ಲಿ ತಿಂಗಳಿಗೆ ಕನಿಷ್ಠ ಮೂರರಿಂದ ನಾಲ್ಕು ಸಾವಿರಕ್ಕೂ ಕೈಗೆ ಬರ್ತಾ ಇಲ್ಲ ಎಂದ ಅವರು, ಇಂತಹ ನೌಕರರ ನೆರವಿಗೆ ಸರ್ಕಾರ ಬರಬೇಕು, ಒಪಿಎಸ್ ಜಾರಿ ಮಾಡಬೇಕು ಎಂದರು. ಪ್ರತಿ ವರ್ಷ ಮಾರ್ಚ್ನಿಂದ ಮೇ ತಿಂಗಳ ನಡುವೆ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆ, ಸಹ ಶಿಕ್ಷಕರಿಂದ ಮುಖ್ಯ ಶಿಕ್ಷಕರಾಗಿ ಬಡ್ತಿ, ಸಹ ಶಿಕ್ಷಕರಿಂದ ಉಪನ್ಯಾಸಕರಾಗಿ ಬಡ್ತಿ ಪ್ರಕ್ರಿಯೆಯನ್ನ ಮುಗಿಸಬೇಕು ಅಂತ ಸರ್ಕಾರವನ್ನ ಆಗ್ರಹಿಸಿದ್ರು. ಇನ್ನು ಅನುದಾನಿತ ಶಾಲೆಗಳಲ್ಲಿ ಎರಡ್ ಸಾವಿರದ ಹದಿನೈದರಿಂದೀಚೆಗೆ ಹುದ್ದೆಗಳ ಭರ್ತಿಗೆ ಅವಕಾಶ ನೀಡಬೇಕು. ಶಿಕ್ಷಕರ ಕೊರತೆಯಿಂದ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆ ಮೇಲಾಗುತ್ತಿರುವ ದುಷ್ಪರಿಣಾಮ ತಡೆಯಬೇಕು ಅಂತ ಆಗ್ರಹಿಸಿದ್ರು. ಇನ್ನು ಖಾಸಗಿ ಶಾಲೆಗಳ ಶಿಕ್ಷಕರು ಕಡಿಮೆ ಸಂಬಳದೊಂದಿಗೆ ಅತ್ಯಂತ ಕಷ್ಟದ ಜೀವನ ನಡೆಸ್ತಾ ಇದ್ದು, ಈ ಶಿಕ್ಷಕರಿಗೆ ಆರೋಗ್ಯ ವಿಮೆ ಸೌಲಭ್ಯ ಒದಗಿಸಲು ಆಗ್ರಹಿಸಿದ್ರು. ಇನ್ನು ಸರ್ಕಾರಿ ನೌಕರರು ಶಿಕ್ಷಕರ ಸಮಸ್ಯೆಗಳಿಗೆ ಶೀಘ್ರ ಸ್ಪಂದಿಸಲು ಒತ್ತಾಯಿಸಿದ್ರು. ಶಿಕ್ಷಕರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಹದಿನೆಂಟು ವರ್ಷಗಳಿಂದ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಯಾಗಿ ಸದನದ ಹೊರಗೆ ಒಳಗೆ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡಿದ್ದೇನೆ. ಜಾತಿ ಮತ ಎಣಿಸದೆ ಶಿಕ್ಷಕ ಸ್ನೇಹಿತನಾಗಿದ್ದೇನೆ. ಯಾವುದೇ ಸಣ್ಣ ತಪ್ಪು ಎಸಗಿಲ್ಲ, ಕಪ್ಪು ಚುಕ್ಕೆ ಇಲ್ಲವೆಂದು ನಿಮ್ಮ ಪ್ರತಿನಿಧಿಯಾಗಿ ಗೌರವ ಉಳಿಸಿಕೊಂಡಿದ್ದೇನೆ ಎಂದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಸೇರಿದಂತೆ ಮತ್ತಿತರರು ಹಾಜರಾಗಿದ್ದರು.
ನನಗೆ ಬಂದ ಗ್ರ್ಯಾಂಟನ್ನು ಒಂದು ರೂಪಾಯಿ ಒಂದು ರೂಪಾಯಿ ಚರಂಡಿ ಕೆಲಸಕ್ಕೆ ಕೊಟ್ಟಿಲ್ಲ, ರೋಡ್ ಕೆಲಸಕ್ಕೆ ಕೊಟ್ಟಿಲ್ಲ. ನಾನು ಬಂದ ಗ್ರ್ಯಾಂಟನ್ನು ಇಡೀ ಶಾಲೆಗಳಿಗೆ ಶೌಚಾಲಯ ಕಟ್ಸೋಕ್ಕೆ, ಕುಡಿ ನೀರು ಕೊಡೋಕ್ಕೆ, ಕಂಪ್ಯೂಟರ್ ರೂಮ್ ಕಟ್ಸೋಕ್ಕೆ, ಕ್ಲಾಸ್ ರೂಮ್ ಕೊಡ್ಸೋಕ್ಕೆ ಮಾತ್ರ ಕೊಟ್ಟಿದ್ದೀನಿ. ನಿಮ್ಮ ತಾಲೂಕಲ್ಲೂ ಮೂವತ್ತೈದು ಶಾಲೆಗೆ ದುಡ್ಡು ಕೊಟ್ಟಿದ್ದೆ ನಾನು. ಅಷ್ಟು ಪ್ರಾಮಾಣಿಕ ಕೆಲಸ ಮಾಡಿದ್ದೇನೆ. ಶಿಕ್ಷಕರಿಗೆ ಆಗಿಂದ ಆಗಬೇಕಾಗಿರುವ ಎಲ್ಲ ಸಮಸ್ಯೆಗೆ ಪರಿಹಾರ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ಕೊರೋನಾ ಸಂದರ್ಭದಲ್ಲಿ ತಮಗೆ ಗೊತ್ತಿದೆ, ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ನಲವತ್ತು ಪರ್ಸೆಂಟ್ ವೇತನ ಸ್ಥಗಿತ ಮಾಡಿದರು, ಕಡಿತ ಮಾಡಿದರು. ನಮ್ಮ ಬಿ ಜೆ ಪಿ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ ಒಂದು ರೂಪಾಯಿ ಸರ್ಕಾರ ನೌಕರರಿಗೆ, ಶಿಕ್ಷಕರಿಗೆ ಒಂದು ರೂಪಾಯಿ ವೇತನ ಕಡಿಮೆ ಮಾಡಲಿಲ್ಲ. ಜೊತೆಗೆ ನಾನು ಸಹ ಚಿದಾನಂದ ಗೌಡರು ಹೋಗಿ ಮೂರುವರೆ ಗಂಟೆ ಕಾದು ಯಡಿಯೂರಪ್ಪರ ಮನೆಯಲ್ಲಿ ಕಾಲಿಗೆ ಬಿದ್ದು ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ವಿ ಖಾಸಗಿ ಅನುದಾನ ರಹಿತ ಶಾಲೆ ಶಿಕ್ಷಕರಿಗೆ.
ಐದೈದು ಸಾವಿರ ರೂಪಾಯಿ ದುಡ್ಡನ್ನ ಇಡೀ ದೇಶದಲ್ಲಿ ಯಾರು ಹಾಕಿಲ್ಲ ಖಾಸಗಿ ಅನುದಾನ ಶಿಕ್ಷಕರಿಗೆ, ನಾವು ಹಾಕಿದ್ದೀವಿ ಬಿಜೆಪಿ ಸರ್ಕಾರ. ನಾವಿಬ್ಬರು ಸೇರಿ ಎರಡೂವರೆ ಸಾವಿರ ಜನ ಶಿಕ್ಷಕರಿಗೆ ಕಷ್ಟದಲ್ಲಿರೋ ಫುಡ್ ಕಿಟ್ ಕೊಟ್ಟಿದ್ದೀವಿ, ಮೆಡಿಕಲ್ ಕಿಟ್ ಕೊಟ್ಟಿದ್ದೀವಿ. ಹಾಗಾಗಿ ನಾನು ತಮ್ಮ ಮುಖಾಂತರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಶಿಕ್ಷಕ ಸಮುದಾಯ ಬಂಧುಗಳಿಗೆ, ನಾನು ಮತ್ತೊಮ್ಮೆ ಚುನಾವಣೆ ನಿಲ್ತಾ ಇದ್ದೇನೆ. ಭಾರತೀಯ ಜನತಾ ಪಾರ್ಟಿಯ ಎಲ್ಲ ನಮ್ಮ ನಾಯಕರು ಮತ್ತೊಮ್ಮೆ ನಿಲ್ಲಿ ನಿಲ್ಲಿ ನನ್ನ ನನ್ನ ಮೇಲೆ ನನಗೆ ಆಶೀರ್ವಾದ ಮಾಡಿದ್ದಾರೆ. ನನಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಡಿ. ನಿರಂತರವಾಗಿ ಶಾಲೆ ಸುತ್ತಿದ್ದೇನೆ. ನಾನು ನೋಡಿದರೆ ಶಾಲೆ ಇಲ್ಲ, ಮಾತಾಡಿದರೆ ಶಿಕ್ಷಕ ಇಲ್ಲ. ಬಹುಶಃ ನಿಮ್ಗೆ ಆಶ್ಚರ್ಯ ಆಗ್ಬೋದು, ನನ್ನ ಹದಿನೆಂಟು ವರ್ಷದ ಅವಧಿಯಲ್ಲಿ ಅತಿ ಹೆಚ್ಚಿನ ಮಧ್ಯಾಹ್ನದ ಬಿಸಿ ಊಟವನ್ನು ಮಕ್ಕಳ ಜೊತೆಯಲ್ಲಿ ಮಾಡಿದ ಯಾರಾದರೂ ರಾಜಕಾರಣಿ ಇದ್ದರೆ ಅದು ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ನಾನು ಅವರ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಜಾತಿ ಎಣಿಸಿಲ್ಲ, ಬೇರೆಯವರಿಗೆ ಮನಸ್ಸಿಗೆ ನೋವಾಗ ನಡ್ಕೊಂಡಿಲ್ಲ. ಹಾಗಾಗಿ ತಾವು ಮತ್ತೊಮ್ಮೆ ನಮಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಈಗ ಚುನಾವಣೆ ಬಂದಿದೆ, ಬೇರೆ ಬೇರೆ ಅಭ್ಯರ್ಥಿಗಳೆಲ್ಲ ಬರ್ತಾ ಇದ್ದಾರೆ, ಇದನ್ನ ಎತ್ಕೊಂಡು ಹೋಗ್ಬಿಡ್ಬೇಕು ಅಂತ ಬರ್ತಾ ಇದ್ದಾರೆ. ಬಹಳ ದೊಡ್ಡ ಸಾಹುಕಾರರು, ಅವ್ರು ಏನೇನೋ ಹೇಳಿ ಅಂಶ ಹೇಳ್ತಾ ಇದ್ದಾರೆ, ಹೇಳಕ್ ಹೋಗಲ್ಲ. ಇನ್ನೊಬ್ರು ಎಲ್ಲೋ ಒಂದ್ ಕಡೆ ನಾವು ಎಮ್ ಎಲ್ ಎ ಸೋತೋಗಿದ್ದೀವಿ, ನಾನು ಎಮ್ ಎಲ್ ಸಿ ಆಗ್ಬೇಕು, ಇನ್ನೊಂದ್ ಕಡೆ ಬರ್ತಾ ಇದ್ದಾರೆ. ಹಾಗಾಗಿ ಪ್ರತಿಭಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಶಿಕ್ಷಕರೆಲ್ಲ ಡಬಲ್ ಗ್ರಾಜುಯೇಟ್, ಟ್ರಿಪಲ್ ಗ್ರಾಜುಯೇಟ್ಸ್, ಅವರಿಗೆಲ್ಲ ಗೊತ್ತಿದೆ. ನನಗೆ ವಿಶ್ವಾಸ ಇದೆ. ನಮ್ಮ ಮುಳುಬಾಗಿಲು ತಾಲೂಕಿನಿಂದ ಹಿಡಿದು ಹರಿಹರ ತನಕ ನಿರಂತರವಾಗಿ ಎಲ್ಲ ತಾಲೂಕುಗಳಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪರ, ನನ್ನ ಪರ ಅಭೂತಪೂರ್ವವಾದ ಒಂದು ಅಲೆ ಎದ್ದಿದೆ, ವಿಶ್ವಾಸ ಬೆಳೆದಿದೆ. ನೂರಕ್ಕೆ ನೂರು ಭಾಗ ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ನನಗಿದೆ. ಈ ಚುನಾವಣೆಗೆ, ಚಿದಾನಂದ ಗೌಡರ ಚುನಾವಣೆಗೆ ನಾನು ಶ್ರೀಕೃಷ್ಣ, ಚಿದಾನಂದ ಗೌಡ ಅರ್ಜುನ. ಯುದ್ಧ ಮಾಡುವ ಅರ್ಜುನನಿಗೆ ಶ್ರೀಕೃಷ್ಣನ ಜಾಗದಲ್ಲಿದ್ದು ನಾನು ಅವರಿಗೆ ಆವಾಗ ಗೈಡ್ ಮಾಡ್ತಾ ಇದ್ದೆ. ಇವಾಗ ನನ್ನ ಚುನಾವಣೆಗೆ ನಾನು ಅರ್ಜುನ, ಚಿದಾನಂದ ಗೌಡ ಶ್ರೀಕೃಷ್ಣ, ಅವ್ರು ನನಗೆ ಗೈಡ್ ಮಾಡ್ತಾರೆ. ನಾವಿಬ್ಬರು ಜೋಡಿ ಬಹಳ ವೇಗವಾಗಿ ಸಾಗ್ತಾ ಇದೆ. ಅಶ್ವಮೇಧ ಯಾಗದ ಆ ಕುದುರೆ ಥರ ಓಡ್ತಾ ಇದೆ. ಯಾರಿಗೂ ಆ ಕುದುರೆಯನ್ನು ಕಟ್ಟಾಗುವ ಶಕ್ತಿ ಸಾಮರ್ಥ್ಯ ಇಲ್ಲ ಅಂದ್ಕೊಂಡಿದ್ದೇನೆ. ಹಾಗಾಗಿ ತಮ್ಮ ಮುಖಾಂತರ ನನ್ನೆಲ್ಲ ಶಿಕ್ಷಕ ಸಮುದಾಯದ ಬಂಧುಗಳಿಗೆ ಮತ್ತೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ಯೋಚನೆ ಮಾಡಿ, ಯೋಚನೆ ಮಾಡಿ. ನನ್ನಲ್ಲಿ ಏನಾದರೂ ತಪ್ಪಿದ್ರೆ ಹೇಳಿ ಹೇಳಿ. ಆದರೆ ಈ ಚುನಾವಣೆಯಲ್ಲಿ ಈ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧವಲ್ಲದ ಶಿಕ್ಷಕರ ಗೌರವ ಕೊಡದೇ ಇರೋ ವ್ಯವಸ್ಥೆಗಳಿಗೆ ಯಾವಾಗಲೂ ನಾಂದಿ ದಾರಿ ಮಾಡಿಕೊಡ್ಬೇಕಿನ್ನು ಮಾಡಿಕೊಡ್ಬೇಡಿ ಅನ್ನೋ ಮನವಿಯನ್ನು ಮಾಡಿ.